ಈ P C O S ಸಮಸ್ಯೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಮೊದಲನೇದಾಗಿ ನಾವು ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದ್ರೆ ಹಾರ್ಮೋನ್ ಬ್ಯಾಲೆನ್ಸಿಂಗ್ ಟೀ. ಈ ಹಾರ್ಮೋನ್ ಬ್ಯಾಲೆನ್ಸಿಂಗ್ ಟೀಗೆ ನಾವು ಉಪಯೋಗಿಸ್ತಾ ಇರ್ತಕ್ಕಂಥದ್ದು ಮೇಯ್ನ್ ಆಗಿ ಎರಡು ಇಂಗ್ರೀಡಿಯೆಂಟ್, ಒಂದು ashwagandha, ಇನ್ನೊಂದು shatavari. ಹಾರ್ಮೋನ್ ಬ್ಯಾಲೆನ್ಸಿಂಗ್ ಟೀಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ಹಾಲು, ashwagandha ಪುಡಿ, shatavari ಪುಡಿ. ಸೊ ಇದನ್ನ ಮಾಡ್ಕೊಳ್ಳಿಕ್ಕೆ ಈಗ ಒಂದು ಕಪ್ ಹಾಲನ್ನ ಬಿಸಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರನ್ನ ಇಲ್ಲಿ ಸೇರಿಸ್ತಾ ಇದ್ದೇವೆ. ಹಾಗೆ ಇಲ್ಲಿ ಎರಡನೇದಾಗಿ ಸೇರಿಸ್ತಾ ಇರ್ತಕ್ಕಂಥದ್ದು shatavari ಅನ್ನುವಂಥದ್ದು. ಇದನ್ನು ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದಿಬೇಕು. ಅಲ್ಲಿ ನೀರಿನ ಅಂಶ ನಾವೇನು ಹಾಕಿದ್ವಿ, ಒಂದು ಅರ್ಧ ಕಪ್ಪಷ್ಟು ನೀರೇನು ಹಾಕಿದ್ವಿ, ಆ ನೀರಿನ ಅಂಶ ಆವಿ ಆಗೋವರೆಗೂ ನಾವಿದನ್ನ ಕುದಿಸ್ಬೇಕಾಗತ್ತೆ. ಈಗ ಟೀ ಮಾಡ್ಬೇಕಾದ್ರೂ ಅದೇ ಥರ ಮಾಡ್ತೀವಲ್ವ, ಸೊ ಟೀನ ಚೆನ್ನಾಗಿ ಕುದಿಸ್ತೀವಿ, ನೀರಿನ ಅಂಶ ಎಲ್ಲ ಆವಿ ಆಗೋ ಹಾಗೆ. ಅದೇ ಥರ ಇಲ್ಲೂ ಕೂಡ ಇದು ಈ ಹಾರ್ಮೋನ್ ಬ್ಯಾಲೆನ್ಸಿಂಗ್ ಟೀಯಲ್ಲೂ ಸಮೇತ ನಾವು ನೀರಿನ ಅಂಶ ಆವಿ ಆಗೋವರೆಗೂ ಕುದಿಸ್ತೇವೆ. ಸೊ ಈ shatavari ಏನಿದೆ, ಸಾಮಾನ್ಯವಾಗಿ after delivery milk production, breast milk production ಮಾತ್ರ ಬಹಳಷ್ಟು ಮಂದಿ ಈ shatavari ಗ್ರ್ಯಾನ್ಯೂಲ್ಸ್ನ ಯೂಸ್ ಮಾಡ್ತೀರಿ. ಸೊ ಆದರೆ ಇದು ಯಾವುದೇ ತರಹದ ಈ P C O S ಅಥವಾ ಪಿ ಸಿ ಒ ಡಿ ಸಮಸ್ಯೆನಲ್ಲಿ ಹಾರ್ಮೋನ್ ಬ್ಯಾಲೆನ್ಸಿಗೆ ತುಂಬ ಸಹಾಯ ಮಾಡುತ್ತೆ. ಇದಲ್ಲದೆ ಇದಕ್ಕೊಂದು ಎರಡು ಇಂಪಾರ್ಟೆಂಟ್ ಒಂದು ಕ್ವಾಲಿಟಿ ಸಮೇತ ಇದೆ. ಏನಂತಂದ್ರೆ ಇದು ಹಿಮೋಲಿಟಿಕ್ ಹಾಗೆ ಸ್ಪಾಸ್ಮೋಲಿಟಿಕ್ ಆಕ್ಟಿವಿಟಿ ಇದೆ ಅಂತ ಹೇಳ್ತಾರೆ. ಅಂತಂದ್ರೆ ಈಗ ಪಿ ಸಿ ಒ ಎಸ್ ನಲ್ಲಿ ಎಷ್ಟೋ ಸಲ ಏನಾಗುತ್ತೆ, ಪೀರಿಯಡ್ಸ್ ಮಿಸ್ ಆಗ್ತಾ ಬರುತ್ತೆ. ಅಂದ್ರೆ ಎರಡು ತಿಂಗಳಿಗೊಂದ್ಸಲ ಆಗುವಂಥದ್ದು, ಮೂರು ತಿಂಗಳಿಗೊಂದ್ಸಲ ಆಗುವಂಥದ್ದು, ಆ ಥರದ್ದಾಗತ್ತೆ. ಇನ್ನು ಕೆಲವರಲ್ಲಿ ಏನಾಗುತ್ತೆ ಅಂದ್ರೆ ಹೆವಿ ಬ್ಲೀಡಿಂಗ್ ಆಗತ್ತೆ. ಆ ಥರ ಎರಡು ಅಥವಾ ಮೂರು ತಿಂಗಳಿಗೊಂದ್ಸಲ ಆದಾಗ ತುಂಬಾ ಹೆವಿ ಬ್ಲೀಡಿಂಗ್ ಆಗತ್ತೆ. ಸೊ ಆ ಟೈಮ್ನಲ್ಲಿ ಆ ಹೆವಿ ಬ್ಲೀಡಿಂಗ್ ಕಂಟ್ರೋಲ್ ಮಾಡೋದಕ್ಕೆ, ಹಾಗೆ ಹೊಟ್ಟೆ ನೋವು, ಕಿಬ್ಬೊಟ್ಟೆ ನೋವು ಬರುತ್ತೆ. ಸೊ ಆ ಹೊಟ್ಟೆ ನೋವು ಕಂಟ್ರೋಲ್ ಮಾಡೋದಕ್ಕೂ ಸಮೇತ ಈ shatavari ಏನಿದೆ ಅದು ಸಹಾಯ ಮಾಡುತ್ತೆ. ಇದ್ರೊಟ್ಟಿಗೆ ಆಗ್ಲೇ ಹೇಳ್ದಾಗೆ ಫೀಮೇಲ್ ಹಾರ್ಮೋನ್ಗಳಾದಂಥ ಎಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟರಾನ್ ಅನ್ನ ಒಂದು ಹತೋಟಿಗೆ ತರಲಿಕ್ಕೆ, ಅದ್ರ ಲೆವೆಲ್ನ ಮೇಂಟೈನ್ ಮಾಡ್ಲಿಕ್ಕೆ ಸಮೇತ ಈ shatavari ಸಹಾಯ ಮಾಡುತ್ತೆ. ಇದ್ರೊಟ್ಟಿಗೆ ಏನಾಗುತ್ತೆ ಅಂದ್ರೆ ಈ hormonal imbalance ಇದ್ದಾಗ ಎಷ್ಟೋ ಸಲ ಈ ಆಂಗ್ಸೈಟಿ ಇರ್ಬೋದು, ಫೆಟಿಗ್ ಇರ್ಬೋದು, ಆ ಥರದ್ದು ಮೆಂಟಲ್ ಡಿಸ್ಟರ್ಬೆನ್ಸ್ಗಳು ತುಂಬ ಜಾಸ್ತಿ ಇರುತ್ತೆ. ನೀವು ಅಬ್ಸರ್ವ್ ಮಾಡಿರ್ತೀರಲ್ವ, ಪೀರಿಯಡ್ಸ್ ಇನ್ನೇನು ಹತ್ರ ಬರ್ತಿದೆ ಅಂದ್ರೆ ಮೂಡ್ ಸ್ವಿಂಗ್ ಸಮೇತ ಆಗ್ತಾ ಬರುತ್ತೆ. ಸೊ ಅದೆಲ್ಲವೂ ಸರಿ ಮಾಡೋದಕ್ಕೆ ಇಲ್ಲಿ ಉಪಯೋಗಿಸಿರ್ತಕ್ಕಂಥ ashwagandha churna ಸಹಾಯ ಮಾಡುತ್ತೆ. ಹಾಗಾಗಿ ಯಾವ್ದ್ಯಾವ್ದೋ ಟೀನೋ ಕಾಫಿನೋ ಕುಡಿದು ನಿಮ್ಮ ಪಿತ್ತ ಜಾಸ್ತಿ ಮಾಡಿಕೊಂಡು ಅಲ್ಲೂ ಕೂಡ ಹಾರ್ಮೋನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ದೇಹದಲ್ಲಿ ಪಿತ್ತ ಜಾಸ್ತಿ ಆದಷ್ಟು hormonal imbalance ಕೂಡ ಆಗ್ತಾ ಹೋಗುತ್ತೆ. ಸೊ ಅದನ್ನ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ನೀವು ದಿನನಿತ್ಯ ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಇವನ್ ಮಕ್ಳಿಗೆ ಕೂಡ ಕೊಡ್ಬೋದು. ಈಗ ಎಷ್ಟೋ ಸಲ ಹನ್ನೆರಡು ಹದಿಮೂರು ವರ್ಷದ ಮಕ್ಳು ಸಮೇತ P C O S ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅವರು ಕೂಡ ಇದನ್ನ ನಾವು ಕೊಡ್ಬೋದು. ಸೊ ಇದನ್ನ ಕೊಟ್ಟು ಆ ಹಾರ್ಮೋನ್ ಇಂಬ್ಯಾಲೆನ್ಸ್ನ ಸರಿ ಮಾಡ್ಕೊಳ್ಳೋದು ತುಂಬಾ ಅಂದ್ರೆ ಉಪಯೋಗಕಾರಿ ಅಂತಾನೆ ಹೇಳ್ಬೋದು. ಈಗ ಇದು ಚೆನ್ನಾಗಿ ಕುದ್ದಿದೆ, ಇದನ್ನ ಸೋಸ್ಕೊಳ್ಳೋಣ.
ಈಗಂತೂ ಹೆಣ್ಣು ಮಕ್ಕಳು ಮೈನೊರೆಯೋದು ತುಂಬ ಅರ್ಲಿ ಏಜಸ್ನಲ್ಲಿ, ಎಂಟು ವರ್ಷ ಹತ್ತು ವರ್ಷ ಅಂತಾನೆ ಹೇಳ್ತೀವಿ. ಸೊ ಆ ಏಜ್ನಲ್ಲಿ ಆದಾಗ ಏನು ಮಾಡ್ತೀವಿ ಅಂತಂದರೆ ಡಯಟ್ ಕಡೆ ಯಾರೂ ಕಾನ್ಸಂಟ್ರೇಟ್ ಮಾಡೋದೇ ಇಲ್ಲ. ಸೊ ಆ ಜಂಕ್ ಡಯಟ್ ಇರ್ಬೋದು ಅಥವಾ ಸೆಡೆಟರಿ lifestyle ಇರ್ಬೋದು. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ಚಿಕ್ಕ ಮಕ್ಕಳಲ್ಲೇ ಪಿ ಸಿ ಓ ಎಸ್ ಸಮಸ್ಯೆ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಮಕ್ಕಳಿಗೆ ಹಾರ್ಲಿಕ್ಸೋ ಬೋರ್ವಿಟನೋ ಇನ್ಯಾವುದೋ ಪೌಡ್ರನ್ನ ಹಾಕಿ ಇನ್ನಷ್ಟು ಅವ್ರ ವೇಟ್ ಗೇನ್ ಆಗೋದಕ್ಕೆ ಅಥವಾ hormonal imbalance ಆಗೋದಕ್ಕೆ ನಾವು ಅದನ್ನು ಉಪಯೋಗಿಸೋದಕ್ಕೆ ಬದಲಾಗಿ ಈ ರೀತಿಯ ಹಾರ್ಮೋನ್ ಬ್ಯಾಲೆನ್ಸಿಂಗ್ ಟೀನ ಕುಡಿಯೋದ್ರಿಂದ ಪಿ ಸಿ ಓ ಎಸ್ ಸಮಸ್ಯೆಗಳು ಬರದೇ ಇರೋ ಹಾಗೆ ತಡಿಬೋದು, ಬಂದರೂ ಕೂಡ ಹತೋಟಿಗೆ ನಾವು ಅದನ್ನು ಇಟ್ಕೊಳ್ಬೋದು.